ಆನಿ ಶಾಸಕ ದಾಂತೆ ಉಪ್ಪಂದಿನ ಟೈಮ್ ಬಿಡ್ಲ ಯಾನು ನೆಕ್ಸ್ಟ್ ಪುಗೆಲ್ ಕೊರತೆ ಎಂಕ್ ಗೊತ್ತು. ಅದರ ಒಂಜಿ ತಿಂಗಳು ಬೋರ್ಡ್ ಎಂಕ್ ಪೂರ ಬಾರಿ ಬರಲು ಹೋರಾಟ ಆಗ್ತದೆ. ಆಂಡ ಬೊಕ್ಕ ಏನಾಂಡ್, ನಮ್ಮ ಜನಕ್ಕುಲೇ ಅಗಲೆ ಭೂಮಿ ಕೊರೆ ದುಂಬತ್ತು ಎಂಗಲೆ ಇದ್ದಾಲ ಒಂಜಿ ರೂಪಾಯಿ ಒರಿಯೊಂದು ಇಜ್ಜಿ. ಅಂಚಾದ ಎಂಕುಲು ಭೂಮಿ ಕೊರ್ಪ ಪಂಡ ಅಗುಲು ಒಂದಿನ ಅಲ್ಪ ಬುಲೆ ಸಾಲ ದಾಲ ಅವಂತು ಜನ ದುಂಬತ್ತೆ. ಆಂಡ ಇತ್ತೆ ಆಂಡ್ ನನಗುಲು ಮರಣ್ಣಗುಲು ಕೆಲವರು ನಂಗೆ ಒಂಜಿ ಅಗಲೆ ಒಂಜಿ 200 ಎಕರೆ ಭೂಮಿ ಬುಡ್ದು ಕೊಡ್ತೇವೆ. ಎಂಕಲ್ ಐಕ್ ಅಭ್ಯಂತರ ಇತ್ತು. ಉದ್ದಿಮೆ ಬರೋಡು, ನಂಗೆ ಎಂಪ್ಲಾಯ್ಮೆಂಟ್ ತಿಕ್ಕೊಡು, ಆಂಡ ಜನಕಲೆಗ್ ಉಪದ್ರ ಬಲ್ಲಿ ಪಂಡದು ಎಂಕುಲು ಮಾತು ಕೊಡ್ಲಿ. ಮನೆ MLA ಅಂತ ನೆಟ್ಲ ಸ್ಪಷ್ಟ ಎಂಕುಲು ಅವೇನೇ ಬಂತಿ. ಇಂಡಸ್ಟ್ರಿ ಬರಡು, ಎಂಕಲ್ನ ಜನಕಲೆ ಝೀರೋ ಪೊಲ್ಯೂಷನ್, ಬೊಕ್ಕ ಎಂಕಲ್ನ ಲೋಕಲ್ ಎಂಕಲ್ನ ಏರು ಮುಲ್ಪ ಜವನಿಯರು ಓದುಲ್ಲೆರ ಅಗಲಿಗೆ ಉದ್ಯೋಗ ಕೊಡೋದು ಎಂಕಲ್ ರಡ್ಡು ಬೇಡಿಕೆ ದುಂಬುದಿ ಒಂದು ಎಂಕಲ್ ಆ ಸ್ಪಷ್ಟತೆ ಉಂಟು. ಇತ್ತೆ ಪತ್ರಕರ್ತ ಮಿತ್ರರು ತೂವೊಂದುಲ್ಲ ಕಾಂಡೆಲಕ್ಕಿಂತ ದಿನನಿತ್ಯ ಹೋರಾಟ ಮಲ್ಪುನ ಅನಿವಾರ್ಯತೆ ಬರಬಹುದು. ಏರ ತಪ್ಪು ಮಲ್ಪುನು ಅವೇನು ನಮ್ಮ ಜನ ನಮ್ಮ ನಮ್ಮ ಅನುಭವಿಸೋದಿಲ್ಲ. ಮಲ್ಪ ನೆಟ್ಟು ದುಂಬುಲ ನೆತ್ತ ಬಗ್ಗೆ ಮಲ್ಲ ಹೋರಾಟ ಆಗ್ತದೆ. ಈಗ ಗೊತ್ತು ಪಡು ನಾವು ಭೂತೆ ನಾವು ಭವಿಷ್ಯತೆ ಪಡ್ಲೆಕ್ಕ ಅದಾಗ ಒಂದು 8,000 ಜನ ಒಂದು 10 ವರ್ಷ, ಒಂದು 10, 15, 10, 16 ವರ್ಷ ಅದು MRPR ಒಂದು ASPR ಬಂದಾಗ ಒಂದು 9,000 ಜನ ಒಂದು 200 ಬಸ್. ಅದಾಗ ಪೂರ ಎಂಕಲ್ನ ಒಬ್ಬ ನಿತ್ಯಾನಂದ ಶೆಟ್ಟರು ಪಡು, ಅರುಣ್ ಶೆಟ್ಟಿ padur ಪಡು, ಶಿವರಾಮ್ ಶೆಟ್ಟರು ಪಡು, ಅಂಚನೆ ಪ್ರಭು ತೀರ್ಪು ಇರು, ಲಾರೆನ್ಸ್ ಪ್ರಭು ಆ ತೀರ್ಪು ಇರು. ಅಂಚ ಮಾತೆರ್ಲ ಆ ಪೊರ್ತುಡು ಯಾನದ ರಾಜಕೀಯ ಬಳ್ಳಾರಿ ಬರ್ತದ್ದು ಮೂಲ ಒಂಜಿ ತಿಂಗಳು ಮುಲ್ಪ ಇತ್ತದು ಬಾರಿ ಪೊರ್ಲು ಒಂಜಿ ಒಂಜಿ ಹೋರಾಟ ಆಗ್ತದೆ. ಐಡ್ ಬೊಕ್ಕ ಕ್ರಷರ್ ಬಾಕ್ಕೊಂಡು ಬಂದಾಗಲ್ಲ ಅದಲ್ಲ ಅಂಚನೆ ನಮ್ಮ ಊರ್ದ ಜನರು ಪೂರ ಕ್ರಷರ್ ಉಂತ ಇದೆ ದಿನಗಡ ಪುರಿಯರು ಅದಲ್ಲ ಒಂಜಿ ಒಂದು ಒಂದು ಮಲ್ಲ ನಮ್ದು ಹೋರಾಟ ಆಗ್ತದೆ. ಇತ್ತೆ ಒಂಜಿ ಸುದ್ದಿ ಬರೋದನ್ನು ಕ್ರಷರ್ ಆಪುಂಡು ಬಂದು ರವೀಣ ಪಂಡ್ಲೆಕ್ಕ ಆಪುಂಡು ಅಂಚ ಬಂದು ಪಂಚಿನವೆಲ್ಲ ಪನೋಡು. ಆಂಡ ನಮ್ಮ ಸದಾ ಅವನ ಎಚ್ಚರಿಕೆ ಉಪ್ಪುನ ಅನಿವಾರ್ಯತೆ ನಮಗುಂಟು. ನಮ್ಮ ನೆಲ, ನಮ್ಮ ಜಲ, ಅಂಚನೆ ನಮ್ಮ ಪ್ರಕೃತಿ ಬೊಕ್ಕ ನಮ್ಮ ಬದುಕನ್ನು ಹಕ್ಕು ಒಂದೇ ನೀರಂದ ಕೆತ್ತಂದ್ರೆ ಸಾಧ್ಯ ಹೆಚ್ಚು ಕ್ಷೇತ್ರಗಳು ನಮ್ಮ ಜನಕ್ಕೆ ಸ್ವಲ್ಪ ಉಪದ್ರ ಅಲ್ಪ ಯಾರು ನಿಗಲೊಟ್ಟು ಖಂಡಿತ ಗಟ್ಟಿ ಉಳ್ಳೆ ಬಂದಿನ ಮಾತಾಡಿ. ನಾನು ನೆತ್ತ ಬಗ್ಗೆ ಇದನ್ನು ದಲಗಲ ನನ್ನ ಮೈನ್ಸ್ ಅಂಡ್ ಜ್ಯುವೆಲರಿ ಪರ್ಮಿಷನ್ ಅಂತ ಮಲ್ಪರೆ ಸಾಧ್ಯ. ಅಂಚ ಅಗಲ ರವೀಣ ಪಂಡ್ಲೆಕ್ಕ ಸ್ಪಷ್ಟೀಕರಣ ಕೇಳೋದು ಪಕ್ಕಡೆ ನಮ್ಮ ಬರೋದಿಲ್ಲ ಅಲ್ವೇ? ಪಕ್ಕಡೆ ನಮ್ಮ ಮಾತ್ರ ಏರಿಯಾ ಪೊಲ್ಯೂಟೆಡ್ ಆಪು ದೇಪನ್ನ ಯಾನ್ ತುಂಬ ಮೈನಿಂಗ್ ಇರ್ತೇನೆ ಬಳ್ಳಾರಿ. ಅವು ನಂಗೆ ಗೊತ್ತಾಗ್ತೇನೆ ಒಂಜಿ 1.5 ಕಿಲೋಮೀಟ್ರ್ ದೂರಲ್ಲ ಆಯ್ತು ಪೊಡಿ ಪೋಪು ನೆಕ್ಕಿ ಏನ ಮಲ್ಪೇರು ಪಂದಿನ ಸ್ಪಷ್ಟತೆ ಕೊರೊಂದು. ಬೊಕ್ಕ ಎನ್ನಂದಾಜಿ ಒಂದು ಎಡ್ಡೆ ಬೆಳವಣಿಗೆ ಒಂದು ಒಬ್ಬ ಶಾಸಕರು ಏನು ಮನ್ಪೆ ಖಂಡಿತ ನಿಗಲೊಟ್ಟಿಗೂ ವಾಮಟ್ಟಗಳು ಹೋರಾಟ ಮಾಡ್ಕೊಂಡು ನಮ್ಮ ತಯಾರಿಲ್ಲ. ಜಗುಲು ಕಲ್ಲು ಕೊನ್ಬಿನಾಗ ನಮ್ಮದೆಲ್ಲ ಸಮಸ್ಯೆ ಮಾಡಿದೆ ಯಾವ ಮಾಡಿದೆ ಅದು ಕಲ್ಲು ಬರೋದು ಕಲ್ಲು ಇದೆ ಕೊನೊಂದಿಲ್ಲ ಕೊನೋಡಿ. ಅಂಡ ಕ್ರಷರ್ ಪಾಡಂದ ಖಂಡಿತ 1 ಕಿಲೋಮೀಟರ್, 2 ಕಿಲೋಮೀಟರ್ ಮುಟ್ಟ ದೂರ ಹೆಂಗೆ ಹೆಂಗೆಲ್ಲ ಇರ್ತದೆ ಕ್ರಷರ್ ಇರ್ತದೆ.
ಆತ ಆತ್ ಪೂರ ಅವ್ಯವಸ್ಥೆ ಆಪುಂಡು. ಇದು ಪೊರ್ಲುದ ದೇವರಂಚ ನಮಗೆ ಪ್ರಕೃತಿ ಕೊಡ್ತಾರೆ. ಇದು ವಾ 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 ದೇಶ ಪಂಡ ಇಂಚಿನ ಪ್ರಕೃತಿ ನಮ್ಮ ಅಲ್ಪ ಅಲ್ಪ ಮರ ಮಟ್ಟಲು, ಅಲ್ಪ ಅಲ್ಪ ಕಿಂಚಿನ ಈ ತುದೆಕುಲು, ಅಂಚನೆ ನಮ್ಮ ಬದುಕು. ಅಂಚಾದ್ ನನ್ನ ಎಲ್ಲ ಅವೇ ನಮ್ಮ ಪಾಯ್ಸನ್ ಮಲ್ಪರೆ ನಮ್ಮ ಬಲ್ಲಿ ಐಕ್ ವಿಷಯುಕ್ತಾರ ಬಲ್ಲಿ ಪನ್ಪಿನ ಪಾತ್ರ ಪನೊಂದು. ನೆಕ್ ಈ ವಿಚಾರ ಬಂದಾಗ ನೆಕ್ ರಾಜಕೀಯ ಪರಬಲ್ಲಿ, ಧರ್ಮ ಪರಬಲ್ಲಿ, ಪಕ್ಷ ಪರಬಲ್ಲಿ, ಜಾತಿ ಪರಬಲ್ಲಿ. ಅಂಚಾದ್ ನಮ್ಮ ಒಂದೇನು ಪೂರ ಬುಡ್ದು ರಾಜಕೀಯೇತರವಾದ, ಪಕ್ಷೇತರವಾದ, ಅಂಚನೆ ಜಾತಿ ಧರ್ಮ ಮತ ಓಲ ತೂವಂದೆ ನಮ್ಮ ಒಂಜಪ್ಪಿ ಜೋಕುಲೆಕ್ಕ ಉಂತುಂಡ ನಮ್ಮನ್ನು ತಡೆ ಪೇರೆ ವಾ ಶಕ್ತಿ ಇಲ್ಲ, ಸಾಧ್ಯ ಇಲ್ಲ. ಅವಳು ವಿಶೇಷವಾದ ಒಂದು ಶಾಸಕ ಅದು ಈಗ ಸುರುತ ಲೈನ್ ಯಾನೇ ಉಪ್ಪುವೆ ಒಂದು.
ಪರ್ಮಿಷನ್ ಕೊಟ್ಟಿಲ್ಲ ಇನ್ನು. ನಾವು ಜಾಯಿಂಟ್ ಇನ್ಸ್ಪೆಕ್ಷನ್ ಏನೂ ಆಗಿಲ್ಲ.
ಬೇಡ, ಈಗ ನಿಮ್ಮ ಸ್ಪಷ್ಟ ಇಷ್ಟು ಜನ ನಿನ್ನೆ ಶಾರ್ಟ್ ನೋಟಿಸಲ್ಲಿ ನಿನ್ನೆ ಮೀಟಿಂಗ್ ಕರೆದು ಇವತ್ತಿಷ್ಟು ಜನ ಸೇರಿದ್ದಾರೆ. ಒಬ್ಬ ಶಾಸಕನಾಗಿ ನಂದು ವಿರೋಧ ಇದೆ. ಯಾರು ಅಪ್ಲಿಕೇಶನ್ ಕೊಟ್ಟದ್ದು ಯಾರು?
ISPRL sir.
ಸರಿ, ಅವರಿಗೆ ಸ್ಪಷ್ಟವಾಗಿ ಹೇಳ್ಬೇಕು, ಕಲ್ಲು ತಗೊಂಡು ಹೊರಗಡೆ ಹೋಗ್ಲಿ, ಮತ್ತೆ ಕ್ರಷರ್ ಹಾಕ್ಲಿಕ್ಕೆ ನಮ್ಗೆ ವಿರೋಧ ಅಂತ ಹೇಳ್ಬೇಕು.
ಓಕೆ
ಶಾಸಕರನ್ನು ಸೇರಿಸಿ ಎಲ್ಲರೂ ವಿರೋಧ ಅಂತ ಹೇಳ್ಬೇಕು.
ನಾವು ನೆಕ್ಸ್ಟ್ DC meeting ಆಗುತ್ತೆ ಸರ್, ಆ ಮೀಟಿಂಗಲ್ಲಿ ನಾವು
ಸರಿ, ಈಗ ಅವರಿಗೆ ತಿಳಿಸ್ಬೇಕು, ಯಾರು ಅಪ್ಲಿಕೇಶನ್ ಕೊಟ್ಟಿದಾರಲ್ಲ ಅವರು ಅದಕ್ಕೋಸ್ಕರ ಸೇರಿರ್ತಕ್ಕಂಥದ್ದು.
ಓಕೆ.
ನೀವು ಇಷ್ಟವರೆಗೆ ಕೊಟ್ಟಿಲ್ಲ ಅಂದ್ರೆ ನೀವು ಅದನ್ನ ಪೆಂಡಿಂಗ್ ಇಡಬೇಕು, ಮತ್ತೆ ಸ್ಪಷ್ಟವಾಗಿ ಹೇಳ್ಬೇಕು, ಇಡೀ ಊರು ಜನರು ವಿರೋಧ ಅಂತ ಹೇಳ್ಬೇಕು, ಆಯ್ತಾ?
ಓಕೆ. ಹಾಂ, ಇಲ್ಲ, ಲಕ್ಷ್ಮೀ ಟ್ರಾವೆಲ್ಸ್ ರವೀಂದ್ರ ಅನ್ನೋರು ಟೆಂಡರ್ ತಗೊಂಡಿದ್ದಾರಂತೆ.
ಅದೇ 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 ಅವರು ಯಾರು ಬಂದ್ರು ಅವರಿಗೆ ಎಂಡೋರ್ಸ್ಮೆಂಟ್ ಕೊಡಿ.
ಹಾಂ,
ಊರವ್ರದ್ದು ವಿರೋಧ ಇದೆ, ಶಾಸಕರು ವಿರೋಧ ಅಂತ ಎಂಡೋರ್ಸ್ಮೆಂಟ್ ಕೊಟ್ಬಿಡಿ ಅವ್ರಿಗೆ.
ಓಕೆ ಸರ್, ನಾವು ಮೀಟಿಂಗಲ್ಲಿ ಇಟ್ಬಿಟ್ಟು DC
ಹೌದು, ಅವ್ರಿಗೆ ಹೇಳಿ ಈ ತರ ಊರವ್ರದ್ದು ವಿರೋಧ ಇದೆ ಮತ್ತೆ.
ಅಪ್ರೂವಲ್ ಅಥಾರಿಟಿ DC ಬರ್ತಾರೆ ಸರ್, ಟ್ರಾನ್ಸ್ಪೋರ್ಟ್ ಸರ್.
ಸರಿ, ಅವರು ಬಂದ್ರೆ ಅವ್ರಿಗೆ ಗಮನಕ್ಕೆ ತನ್ನಿ.
Okay sir.
Invest ಮಾಡಿ ಮಾಡೋದು ಬೇಡ, ಇಲ್ಲಿ ಊರವ್ರದ್ದು ಮತ್ತೆ ಶಾಸಕರು ವಿರೋಧ ಅಂತ ಹೇಳ್ಬಿಡಿ, ಸ್ಪಷ್ಟ ಹೇಳ್ಬಿಡಿ. ಗ್ರಾಮ ಸಮಿತಿ ಒಂದು ನಿರ್ಣಯ ಮಾಡ್ಬೇಕು ನಮ್ಮ ಪಂಚಿನ ಪಾತ್ರಕ್ಕೆ ಒಂದು ಇನಿ ಮಾತೆಲ್ಲ ಶಾರ್ಟ್ ನೋಟಿಸ್ ಒಂದು ಎರಡು ದಿನದ ಕೋಡಿನ ನಿರ್ಧಾರ ಮತ್ತು ಇನ್ನು ಈತ ಜನ ಮೂರು ಸೇರಿದರು. ಈಗ ಕಳಕಳಿ, ನಿಗನ ಬೇನೆ, ಈಗ ತವಕ ಈಗ ಅರ್ಥ ಆಗ್ತದೆ. ಖಂಡಿತವಲ್ಲ ನನ್ನ ತುಂಬ ದಿನಕ್ಕೂ ಈ
ಹೌದಾ? ಅದಕ್ಕೆ ಅಲ್ಲೋ ಅವ್ರದ್ದು ಅದು ಮತ್ತೊಂದು ಪ್ರಾಜೆಕ್ಟ್ ಆಯ್ತಲ್ಲ.
ISPR ಅಲ್ಲಿ ಟನಲ್ ಮಾಡಿದ, ಟನಲ್ಲಿಂದ ಎಕ್ಸ್ಟ್ರಾಕ್ಟ್ ಮಾಡಿರೋ ಕಲ್ಲು ಬಂದಿದೆ, ಅದು ಕಮಿಟಿ.
ಹೌದು, ಅಲ್ಲಿ ಆಮೇಲೆ ಆ ಕಲ್ಲು ತಗೊಂಡು ಬೇರೆ ಕಡೆ ಹಾಕಿ ಬೇರೆ ಎಲ್ಲ ಕ್ರಷರ್ ಹಾಕೊಳ್ಳಿ, ಈ ಪರಿಸರ ಬೇಡ ಅಂತ ಹೇಳಿ, ಆಯ್ತಾ?
ಹಾಂ, ಓಕೆ ಓಕೆ ಓಕೆ. ಅವರು ಕ್ರಷರ್ಗೆ ಅಪ್ಲೈ ಮಾಡ್ತಾ ಇದ್ದಾರೆ.
ISPRL ಅಲ್ಲ.
ಅಲ್ಲ, ಟೆಂಡರ್ ಯಾರು ತಗೊಂಡಿದ್ದಾರೆ ಅವರು.
ಇದು ಯಾರು ಯಾರು ಪರ್ಮಿಷನ್ ಕೊಡೋದು, ವೆದರ್ ISPRL ಅಥವಾ ನೀವು?
ನಾವು DC ಕಮಿಟಿಯಲ್ಲಿ DC decide ಮಾಡ್ತಾರೆ.
DC ಅಲ್ಲ, ISPRL ಅವರಿಗೆ ಲೈಸೆನ್ಸ್ ಜಲ್ಲಿ ಮಾಡುವುದು, ಕೆಲವೇ ಏರಿಯಲ್ಲಿ ಮಾಡಬೇಕಂತ ಆಲ್ರೆಡಿ ನೋಟಿಫೈ ಮಾಡಿದ್ದಾರೆ.
ಎಸ್, ಓಕೆ, ಹೌದೌದು. ನಾವು ಅದು ಇನ್ನೂ ಜಾಯಿಂಟ್ ಇನ್ಸ್ಪೆಕ್ಷನ್ ಆಗಿಲ್ಲ, ನಾವು ಸೇಫರ್ ಝೋನ್ ಚೆಕ್ ಮಾಡಲಿಕ್ಕೆ.
It's already meant for crude oil.
Crude oil, okay. ಹಾಂ,
Crude oil ಒಳಗೆ ಇನ್ನೊಂದು ದಿವಸ ಇನ್ನೊಂದಕ್ಕೆ ಕೊಡ್ತಾರೆ. ಯಾವುದಕ್ಕೆ ಒಂದು ಎಂಥದ್ದು ಒಂದು ಈಗ ಲಿಕ್ವಿಡ್ ಫಾರ್ಮೇಷನ್ ಎಂಥದ್ದು ಒಂದು ಇದು ಪಿಗ್ಮೆಂಟ್ಸ್ಗೆ ಪಿಗ್ಮೆಂಟ್ಸ್ ಬರ್ತದೆ. ಅದು ಪಿಗ್ಮೆಂಟ್ಸ್ ಅಂದರೆ ಇಲ್ಲಿ ಎಲ್ಲಿಯೂ ಅಮೆರಿಕದಲ್ಲಿ ಎಲ್ಲಿಯೂ ಮಾಡುವುದಿಲ್ಲ. ಅದು ಹೈಲಿ ಪಾಯ್ಸನಸ್, ಅದಕ್ಕೂ ಕೊಡ್ಬೋದು. ಆಗ ಏನು ಮಾಡಬೇಕು ಈಗ? They are not permitted to give. ಯಾಕಂದರೆ ಅವರ ಲೈಸೆನ್ಸ್ ಇರುವುದು ಅಲ್ಲಿ ಕ್ರೂಡ್ ಆಯಿಲ್ ಸ್ಟೋರೇಜಿಗೆ ಮಾತ್ರ.
ಓಕೆ ಸರ್, DC meeting ತನಕ ಬರೋಂಗಿಲ್ಲ. ಮತ್ತು ರೋಡು NH 200 ಡಿಸ್ಟೆನ್ಸಲ್ಲಿ ಬರೋಂಗಿಲ್ಲ. ಆ ಥರ ಎಲ್ಲ ಇದ್ದರೆ ನಾವು ಕೊಡಲಿಕ್ಕೆ ಬರೋದಿಲ್ಲ ಸರ್. ನಾವು ಜಾಯಿಂಟ್ ಇನ್ಸ್ಪೆಕ್ಷನ್ ಆದಮೇಲೆ ಅದೆಲ್ಲ ಡಿಸೈಡ್ ಮಾಡ್ತೀವಿ.
ಈಗ ಎಲ್ಲಿ ಆಗ್ತದೆ? ಈಗ ಕಲ್ಲು ಹೋಗ್ತಾ ಉಂಟು.
ಸಾಧಾರಣ ಈಗ ಒಂದು ಜನ ಸಹ ಒಂದು 500 550 ಜನ ಇದ್ದಾರೆ padur ಗ್ರಾಮದಲ್ಲಿ. ಈ ಕ್ರಷರ್ ಆದ್ರೆ padur ಗ್ರಾಮ ನಿಲ್ಲಾಗ್ತದೆ ಖಂಡಿತ. ಯಾರು ಕೂತ್ಕೊಳ್ಳಿ ಕೇಳುವುದಿಲ್ಲ ಇಲ್ಲಿ. ಆರೋಗ್ಯದ ದೃಷ್ಟಿಯಿಂದ ಯಾರು ಕೂತ್ಕೊಳ್ಳಿ ಕೇಳುವುದಿಲ್ಲ. ಹತ್ತಿರ ಇದು ದೇವರ ಜಾಗದಲ್ಲಿ ಮಾತಾಡೋದು ಕರೆಕ್ಟಾ?
ವಿಶೇಷವಾಗಿ ನಿನ್ನೆ ಅಷ್ಟೇ ಎಲ್ರಿಗೂ ಫೋನ್ ಮಾಡಿ ಕರೆದ ತುರ್ತು ಸಭೆಗೆ ಎಷ್ಟೊಂದು ಜನ ಗ್ರಾಮದ ಕಾಳಜಿಯಿಂದ ಭಾಗವಹಿಸಿದ್ದೀರಿ. ತಮಗೆ ಬೇಡ ಅಂತ ತಮ್ಮ ಅಭಿಪ್ರಾಯವನ್ನು ತಿಳಿಸಿರುತ್ತೀರಿ. ನಾವು padur ಗ್ರಾಮದಲ್ಲಿ ಯಾವುದೇ ಕ್ರಷರ್ ಬೇಡ ಅಂತ ನಾವು ಈ ಸಭೆಯಲ್ಲಿ ನಿರ್ಣಯ ಮಾಡಿ ಮುಂದಿನ ಯಾವ ರೀತಿ ರೂಪುರೇಷೆ ಅಂತ ಜನಜಾಗೃತಿ ಸಮಿತಿ ಈವಾಗಲೇ ಅಸ್ತಿತ್ವದಲ್ಲಿದೆ. ಅದರ ಜನಜಾಗೃತಿ ಸಮಿತಿ ಅಧ್ಯಕ್ಷರು ನಮ್ಮ ಅರುಣ್ ಶೆಟ್ಟಿ padur ಅವರೇ. ಆ ಸಮಿತಿ ಹತ್ರ ಮಾತಾಡಿ ಮುಂದಿನ ಹೋರಾಟ ಯಾವ ರೀತಿ ಮಾಡುವಂತ ಹೇಳಿ ನಾವು ನಿರ್ಣಯ ಮಾಡುವ. ಅದೇ ರೀತಿ ಕ್ರಷರ್ ಆಗುವಾಗ ಯಾವುದೇ ಸಮಸ್ಯೆಗಳು ಇಲ್ಲ, ಅದು ಏನು ಆಗುದಿಲ್ಲ ಹೇಳ್ತಾರೆ. ಉದಾಹರಣೆಗೆ ನಮ್ದೀಗ ಹತ್ತಿರದಲ್ಲಿ ನಾಗಾರ್ಜುನದಲ್ಲಿ ಅಲ್ಲಿ ಬಾವಿಯ ನೀರು ಕಲುಷಿತ ಆಗ್ತದೆ, ಮಲ್ಲಿಗೆ ಗಿಡ ಮಲ್ಲಿಗೆ ಆಗ್ತಾ ಇಲ್ಲ, ಬೆಳೆ ಇದಾಗ್ತದೆ, ಎಲ್ಲ ಸಮಸ್ಯೆ ಆಗ್ತದೆ. ಅದೇ ರೀತಿ ನಮ್ಗೆ ಇಲ್ಲಿಯೂ ಕೂಡ ಆ ರೀತಿ ಸಮಸ್ಯೆ ಬರುವುದು ಬೇಡ. ನಾವು ಈಗಾಗಲೇ ಆರೋಗ್ಯವಾಗಿ ಸ್ವಚ್ಛಂದವಾಗಿ ಇದ್ದೇವೆ. ನಾವು ಇದೇ ರೀತಿ padur ಗ್ರಾಮದಲ್ಲಿ ಇರುವ ಅಂತ ಹೇಳುತ್ತಾ ಅವಕಾಶಕ್ಕಾಗಿ ಒಂದಿಷ್ಟು ನಮ್ಮ ಮಾತು ಮುಗಿಸ್ತೇನೆ.